ಕುವೆಂಪು ವಿಶ್ವವಿದ್ಯಾಲಯದ ಮೂವತ್ತ ನಾಲ್ಕನೇ ವರ್ಷದ ಘಟಿಕೋತ್ಸವ ಜನವರಿ ಇಪ್ಪತ್ತ ಎರಡರಂದು ಶಂಕರಘಟ್ಟ ವಿಶ್ವವಿದ್ಯಾಲಯದ ಆವರಣದಲ್ಲಿರುವ ಬಸವ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ವಿಶ್ವವಿದ್ಯಾಲಯ ಕುಲಪತಿ ಪ್ರೊಫೆಸರ್ ಶರತ್ ಅನಂತಮೂರ್ತಿ ತಿಳಿಸಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಘಟಿಕೋತ್ಸವದ ಅಗ್ರಸ್ಥಾನವನ್ನು ರಾಜ್ಯಪಾಲರು ಹಾಗೂ ವಿಶ್ವವಿದ್ಯಾಲಯಗಳ ಕುಲಪತಿಗಳಾದ ತಾವರ್ಚಂದ್ರ ಗೆಹ್ಲೋಟ್ ವಹಿಸಲಿದ್ದು, ಸಚಿವ ಹಾಗೂ ವಿವಿಯ ಸಹಕುಲಾಧಿಪತಿ ಡಾಕ್ಟರ್ ಎಂಸಿ ಸುಧಾಕರ್ ಉಪಸ್ಥಿತರಿರುತ್ತಾರೆ ಅಂತ ಹೇಳಿದರು. ಇನ್ನು ಮುಖ್ಯ ಅತಿಥಿಯಾಗಿ ಹೈದರಾಬಾದ್ ವಿವಿ ನಿವೃತ್ತ ಕುಲಪತಿ ಪ್ರೊಫೆಸರ್ ರಾಮ್ ಸ್ವಾಮಿ ಘಟಿಕೋತ್ಸವ ಭಾಷಣ ಮಾಡಲಿದ್ದಾರೆ ಎಂದರು. ಇನ್ನು ಕಲಾನಿಕಾಯದ ಎಂಬೆ ವಿದ್ಯಾರ್ಥಿ ವಸಂತ್ ಕುಮಾರ್ ಒಟ್ಟು ಹತ್ತು ಹಾಗೂ ಒಂದು ನಗದು ಬಹುಮಾನ ಪಡೆಯುವ ಮೂಲಕ ಘಟಿಕೋತ್ಸವದಲ್ಲಿ ಅತಿ ಹೆಚ್ಚು ಪದಕ ಪಡೆದ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ ಅಂತ ತಿಳಿಸಿದರು.
ಈ ನಿಟ್ಟಿನ ರೀತಿ ಬಿಂಬಿಸುತ್ತೆ. ಈ ನಿಟ್ಟಿನ ರೀತಿ
ಹೀಗೆ ಒಂದು ಮಂತ್ ಲಾಗಿಂಗ್ ಅಲ್ಲಿ ಅದಕ್ಕೆ.
ಎಕ್ಸಸ್ ಇದೆ ಅನ್ನೋದ್ರ ಬಗ್ಗೆ ಹಿಂದೆ ಒಂದು ಅದನ್ನು ಔಟ್ಸೋರ್ಸ್ ಆಕ್ಷೇಪಣೆ ಬಂದಿರೋದು ನನ್ನ ಗಮನಕ್ಕಿಲ್ಲ ಗವರ್ನರ್ ಆಫೀಸಿಂದ. ಈಗ ಎಕ್ಸೆಸ್ ಅನ್ನೋ ಸ್ಟಾಫಲ್ಲಿ ಹಿಂದೆ ಏನಾಗಿದೆ, ಅದನ್ನು ನಾವು ಔಟ್ಸೋರ್ಸಿಂಗನ್ನು ಥ್ರೂ ಟೆಂಡರ್ ಮೂಲಕ, ಈ ಟೆಂಡರ್ ಮೂಲಕ ಮಾಡಿದ್ ಮಾಡಿದ್ದಾರೆ. ಅದರಲ್ಲಿ ನಾವು ಈಗ ಅದು ಟೆಂಡರ್ ಅವಧಿ ಮುಗಿದಿದೆ. ಈಗ ನಾವು ಅದನ್ನು ಫ್ರೆಶ್ ಟೆಂಡರ್ನ ಕೊಟ್ ಕೋಟ್ ಮಾಡಿದಾಗ ಲಾಸ್ಟ್ ಟೈಮಲ್ಲಿ ಇರೋದು ಸ್ವಲ್ಪ ಎಕ್ಸೆಸ್ಸನ್ನು ಎಕ್ಸೆಸ್ ಇನ್ the sense ಅದನ್ನು ಕರ್ಟೈಲ್ ಮಾಡಿ ಡಿಪೆಂಡಿಂಗ್ ಅಪಾನ್ the ನಮ್ಮ ಸೋರ್ಸು ನಾವು ಕೊಡೋದು ನಮ್ಮ ಯೂನಿವರ್ಸಿಟಿ ಸೋರ್ಸಲ್ಲಿ ಇಟ್ಕೊಂಡು ಆಲ್ಮೋಸ್ಟ್ ಒಂದು forty thirty to thirty five ಪರ್ಸೆಂಟನ್ನು ಈ ಫ್ರೆಶ್ಶು ಫ್ರೆಶಲ್ಲಿ ನಾವು ಅದನ್ನು ಕಮ್ಮಿ ಮಾಡಿದ್ದೀವಿ, ಟೆಂಡರ್ನ ಮಾಡಿದ್ದೀವಿ. ಹಾಗಾಗಿ ಅದನ್ನು ನೆಕ್ಸ್ಟು ಇನ್ನು ಆನ್ವರ್ಡ್ಸ್ ಅದನ್ನು ಎಕ್ಸೆಸ್ ಇರೋದು.
ಸಹ ಕುಲಾಧಿಪತಿ ಇವರು ಘಟಕ ಘಟಿಕೋತ್ಸವದಲ್ಲಿ ಉಪಸ್ಥಿತರಾಗಿರ್ತಾರೆ. ಹಾಗೆಯೇ ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ ರಾಮ್ ರಾಮಸ್ವಾಮಿ, ವಿಶ್ರಾಂತ ಕುಲಪತಿಗಳು, ಹೈದರಾಬಾದ್ ಕೇಂದ್ರೀಯ ವಿಶ್ವವಿದ್ಯಾಲಯ, ಇವರು ಘಟಿಕೋತ್ಸವ ಭಾಷಣ ಮಾಡ್ತಾರೆ. ಅವರು ಫಾರ್ಮರ್ ಭಾರತೀಯ ಅಕಾಡೆಮಿ ವಿಜ್ಞಾನ ಅಕಾಡೆಮಿಯ ಪ್ರೆಸಿಡೆಂಟ್ ಕೂಡ ಆಗಿರ್ತಾರೆ. ಈ ಘಟಿಕೋತ್ಸವದಲ್ಲಿ ಒಟ್ಟು ಪಿ ಎಚ್ ಡಿ ಪದವಿ ಪಡೆಯಲು ನೂರ ಹದಿನೈದು ಪುರುಷರು ಹಾಗೂ ಎಂಬತ್ತ ಒಂಬತ್ತು ಮಳೆ ಮಹಿಳೆಯರು ಸೇರಿ ಒಟ್ಟು ಇನ್ನೂರ ನಾಲ್ಕು ಅಭ್ಯರ್ಥಿಗಳು ಅರ್ಹರಾಗಿರುತ್ತಾರೆ. ಮತ್ತು ಒಟ್ಟು ಈ ಘಟಿಕೋತ್ಸವದಲ್ಲಿ ಆರು ಸಾವಿರದ ಎಂಟು ಎಂಟುನೂರ ಎಪ್ಪತ್ತೆರಡು ಪುರುಷರು ಹಾಗೂ ಹನ್ನೆರಡು ಸಾವಿರದ ಹದ್ ಹದಿಮೂರು ಮಹಿಳೆಯರು ಸೇರಿ ಒಟ್ಟು ಹದಿನೆಂಟು ಸಾವಿರದ ಎಂಟುನೂರ ಎಂಬತ್ತೈದು ವಿದ್ಯಾರ್ಥಿಗಳು ಪದವಿ ಪಡೆಯಲು ಅರ್ಹರಾಗಿರುತ್ತಾರೆ.
ಮೂರನೇದು, ಸದರಿ ಘಟಿಕೋತ್ಸವದಲ್ಲಿ ನೂರ ನಲವತ್ತಾರು ಸ್ವರ್ಣ ಪದಕಗಳು ಇದ್ದು ಅವುಗಳನ್ನು ಹದಿಮೂರು ಪುರುಷರು ಹಾಗೂ ಎಪ್ಪತ್ತೊಂದು ಮಹಿಳೆಯರು ಸೇರಿ ಒಟ್ಟು ಎಂಬತ್ನಾಲ್ಕು ವಿದ್ಯಾರ್ಥಿಗಳು ಹಂಚಿಕೊಂಡಿರುತ್ತಾರೆ. ಆಮೇಲೆ ಹದಿನೇಳು ನಗದು ಬ ಬಹುಮಾನಗಳು ಇದ್ದು ಅವುಗಳನ್ನು ಒಂದು ಪುರುಷ ಹಾಗೂ ಹದಿಮೂರು ಮಹಿಳೆಯರು ಸೇರಿ ಒಟ್ಟು ಹದಿನಾಲ್ಕು ವಿದ್ಯಾರ್ಥಿಗಳು ಹಂಚಿಕೊಂಡಿರುತ್ತಾರೆ. ಇದರ ವಿವರಗಳನ್ನು ಈಗ ನಮ್ಮ ಮೌಲ್ಯಮಾಪನ ರಿಜಿಸ್ಟ್ರಾರ್ ಆದ ಗೋಪಿನಾಥ್ ಅವರು ಅದರಲ್ಲಿ.